ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭರಣ್ ಬಿಲ್ ಓದಿದ ನಂತರ ರಾಣಾ ಏನು ಸಮಾನವಾಗಿ ಹಂಚ್ಕೊಳ್ಳೋದ, ನಾವು ನೋಡಿದರೆ ಅನ್ಲಿಮಿಟೆಡ್ ಬಫೆ ಸಿಗುತ್ತೆ ಅಂತ ವೆಯ್ಟ್ ಮಾಡ್ತಿದ್ರೆ ಒಂದು ಪ್ಲೇಟ್ ಚಿತ್ರಾನ್ನ ಕೊಟ್ಟು ಎಲ್ಲರೂ ಹಂಚ್ಕೊಳ್ಳಿ ಅನ್ನೋ ಹಾಗಿದೆಯಲ್ಲ ಇದು. ಅಪ್ಪ ಏನು ಆಸ್ತಿ ಬರ್ದಿದ್ದಾನ ಇಲ್ಲ ಭಿಕ್ಷೆ ಹಾಕ್ತಿದ್ದಾನ? 20 ಎಕರೆನ ನಾವೆಲ್ಲ ಹಂಚ್ಕೊಂಡ್ರೆ ಒಂದೊಂದು ಗುಡಿಸ್ಲನ್ನು ಕಟ್ಕೊಂಡು ಬದುಕೋದು ಬಿಟ್ಟರೆ ಬೇರೆ ಏನೂ ಉಳಿಯಲ್ಲ ನಮಗೆ ಅಂತಾನೆ ರಾಣಾ. ಇದೆಲ್ಲ ಇವನ್ ಕುತಂತ್ರನೇ ಕಣೋ ಅಂತಾರೆ ಕನಕಾಂಬರಿ. ಈ ಅನಿಷ್ಟ ಮನೇಲಿದ್ದಾಗೆಲ್ಲ ನಮಗೆಲ್ಲ ಬರೀ ಅನ್ಯಾಯವೇ, ಹೋಗೋ ಆಚೆ ಅಂತ ಜೀವನ ಕಾಲರ್ ಪಟ್ಟಿನ ಹಿಡ್ಕೋತಾನೆ ರಾಣಾ. ಆಗ ಈಶ್ವರಚಂದ್ರ ಭರಣ್ ಬಾಲ ಬಿಡು ಅಂತ ತಪ್ಪಿಸ್ತಾರೆ. ಅವನ ಮನೆಯಿಂದ ಓಡಿಸೋದಕ್ಕೆ ನೀನ್ಯಾರು? ನೀವುಗಳು ಈ ಮನೇಲಿ ಇರಬೇಕು ಬೇಡವಾ ಅಂತ ತೀರ್ಮಾನ ಮಾಡೋದು ಇವನು ಅಂತಾರೆ ಭರಣ್. ಈಚೆ ಆರತಿ ಕಿಚನಲ್ಲಿರುವಾಗ ವಜ್ರೇಶ್ವರಿ ಬಂದು ಆರತಿ ಅಂತಾರೆ. ಕಾಫಿ ಬೇಕಿತ್ತಾ, ಒಂದು ನಿಮಿಷ ಅಂತಾರೆ ಆರತಿ. ಬೇಡ, ನೀನ್ಯಾಕೆ ಅಡುಗೆ ಮಾಡ್ತಿದ್ಯಾ, ಕೆಲಸದವ್ರು ಎಲ್ಲಿದ್ದಾರೆ ಅಂತಾರೆ ವಜ್ರೇಶ್ವರಿ. ಇಲ್ಲ ಅಕ್ಕ, ಎಲ್ಲ ಮಾಡಿಟ್ಟು ಹೋಗಿದ್ದಾರೆ, ನಾನು ರಸಂ ಮಾಡೋಣ ಅಂತ ಬಂದೆ ಅಂತಾರೆ ಆರತಿ. ಇವತ್ತು ರಸಂ ನಾನು ಮಾಡ್ತೀನಿ ಅಂತಾರೆ ವಜ್ರೇಶ್ವರಿ. ನೀವಾ ಅಂತಾಳೆ ಆರತಿ. ನಾನು ನನ್ನ ಕೈಯಾರೆ ಅಡುಗೆ ಮಾಡಿ ಎಷ್ಟೋ ವರ್ಷ ಆಗಿದೆ, ಇವತ್ತು ಟ್ರೈ ಮಾಡ್ತೀನಿ, ರುಚಿ ಹೇಗಿರುತ್ತೋ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡಿಕೊಂಡು ತಿನ್ಬಿಡಿ ಅಂತಾರೆ ವಜ್ರೇಶ್ವರಿ. ನಿಮ್ಮನ್ನು ಹೀಗೆ ನೋಡ್ತಾ ಇರೋದಕ್ಕೆ ತುಂಬ ಸಂತೋಷ ಆಗ್ತಿದೆ ಅಕ್ಕ, ಈಗ ನೀವು ನಮ್ಮಲ್ಲೊಬ್ಬರು ಅಂತ ಅನ್ನಿಸ್ತಿದೆ ಅಂತಾರೆ ಆರತಿ. ಆರತಿ ಆರತಿ ಅಂತ ವಜ್ರೇಶ್ವರಿ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ, ಹುಣಸೆಹಣ್ಣು ಸಿಕ್ತು ಅಂತಾರೆ. ನಂತರ ಆರತಿ, ಮನೋಹರ್ ಎಲ್ಲಾದರೂ ಸಿಕ್ಕಿದರೆ ಅವನ ಮನೆಗೆ ಕರ್ಕೊಂಡು ಬರೋಕ್ಕೆ ನಿಧಿಗೆ ಹೇಳು, ನನ್ನಿಂದ ಮನೋಹರ್ ತುಂಬ ನೋವು ತಿಂದಿದ್ದಾನೆ, ಅದಕ್ಕೆ ಅವನ ಹತ್ರ ಕ್ಷಮೆ ಕೇಳಬೇಕು. ಎಲ್ಲ ಇದ್ದು ಅವನು ಹೀಗೆ ದಿಕ್ಕಿಲ್ಲದೆ ಇರೋ ತರಹ ಅಲಿತಾ ಇರೋದು ನನಗೆ ತುಂಬ ಹಿಂಸೆ ಆಗ್ತಿದೆ. ನಿಧಿಗೆ ಹೇಳ್ತೀಯಾ? ನಿಧಿ ಹೋಗಿರೋದು ಮನೋಹರ್ನ ನೋಡೋಕೆ ಅಂತ ನನಗೆ ಗೊತ್ತಿದೆ, ನನಗೆ ಹೇಳಿಲ್ಲ ಅಂತ ನಿಧಿ ಮೇಲೆ ಯಾವ ಬೇಜಾರೂ ಇಲ್ಲ. ಇನ್ಫ್ಯಾಕ್ಟ್ ನನ್ನ ಮೀರಿ ಅವಳು ಮನೋಹರನ ನೋಡೋಕೆ ಹೋಗಿದ್ದಾಳೆ ಅನ್ನೋದೇ ಖುಷಿ ನನಗೆ. ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡಿ ಅವನ ಮನೆಗೆ ಬರೋಕೆ ಹೇಳು, ಅವನಿಲ್ಲದೆ ಮನೆ ಒಂಥರ ಆಗಿದೆ ಅಂತಾರೆ ವಜ್ರೇಶ್ವರಿ. ಈಚೆ ಭರಣ್, ಈ ಮನೆಯೂ ಜಗದೀಶ್ ಚಂದ್ರನ ಹೆಸರಲ್ಲೇ ಇರೋದು, ಇದು ಅವನ ಸ್ವಯಾರ್ಜಿತ ಆಸ್ತಿನೇ. ಕಾನೂನಿನ ಪ್ರಕಾರ ಈ ಮನೆ ಕೃಷ್ಣಂಗೆ ಸೇರಿದ್ದು. ಇನ್ಮುಂದೆ ಈ ಮನೇಲಿ ನೀವು ಇರಬೇಕೋ ಬಿಡಬೇಕೋ ಅನ್ನೋದು ನಿರ್ಧಾರ ಮಾಡೋದು ಅವರು. ಸೊ ಲೀಗಲಿ ಸ್ಪೀಕಿಂಗ್ ಓನರ್ಗಳು ಅವರು, ಗೆಸ್ಟ್ಗಳು ನೀವು ಅಂತಾರೆ ಭರಣ್. ನಾವು ಗೆಸ್ಟಾ, ಇವಳು ಓನರಾ? ನಮಗೆ ಇವಳಿದ್ರೆ ತಾನೇ ಯಜಮಾನಿಕೆ ಸಿಗೋದು, ಇವಳಿಗೆ ಇವಳೇ ಇಲ್ಲ ಅಂದರೆ ಅಂತಾನೆ ಕಪಿಲ್. ಏನೋ ಹಾಗಂದರೆ ಅಂತಾನೆ ಜೀವ. ನಿನ್ನ ಮಗಳು ಬದುಕಿದ್ರೆ ತಾನೇ ನೀನು ನಿನ್ನ ಹೆಂಡತಿ ಮನೆಗೆ ಓನರ್ ಆಗ್ತೀರಾ, ನಾನು ಅವಳನ್ನು ಎತ್ಬಿಟ್ರೆ ಅಂತಾನೆ ಕಪಿಲ್. ಆಗ ಜೀವ ಅವನಿಗೆ ಮೇಲಿಂದ ಮೇಲೆ ಸರಿಯಾಗಿ ಬಾರಿಸಿ ನೆಲಕ್ಕೆ ಹಾಕಿ ತುಳಿತಾನೆ. ಈಶ್ವರಚಂದ್ರ ಭಾಮಿನಿ ತಡೆಯೋಕೆ ನೋಡಿದ್ರು ಅವನ ಬಿಡದೆ ನನ್ನ ಮಗಳನ್ನು ಎತ್ತುತ್ತೇನೋ ಅಂತ ಅಲ್ಲಿರೋ ಪಾತ್ರದಲ್ಲಿ ಅವನಿಗೆ ಹೊಡಿಬೇಕು ಅನ್ನುವಾಗ ಬೇಬಿ ಅಂತ ಕೃಷ್ಣ ಕೂಗ್ತಾಳೆ. ಆಗ ಸುಮ್ಮನಾಗಿ ಜೀವ ಹೋದರೆ ಹೋಗಲಿ ಅಂತ ಎಲ್ಲದಕ್ಕೂ ಹಲ್ಲು ಕಚ್ಕೊಂಡು ಸುಮ್ಮನಿದ್ದೀನಿ, ನನ್ನ ಒಳ್ಳೆತನನ ಕೈಲಾಗದವನು ಅಂತ ಅಂದ್ಕೊಂಡು ನನ್ನ ಮಗಳ ತಂಟೆಗೆ ಏನಾದರೂ ಬಂದರೆ ನಾನು ಯಾರನ್ನು ಸುಮ್ಮನೆ ಬಿಡಲ್ಲ, ಮೂಟೆ ಕಟ್ಟಿ ಎತ್ತು ಬಿಡ್ತೀನಿ ಅಂತಾನೆ. ಈಚೆ ನಿಧಿ ಮನೋಹರ್ ಹತ್ರ ಬಂದು, ನೀವ್ಯಾಕೆ ದೊಡ್ಡಪ್ಪ ಆಶ್ರಮದಲ್ಲಿದ್ದೀರಾ, ನಾವೆಲ್ಲ ಇಲ್ವಾ ನಿಮಗೆ ಅಂತ ಹೇಳ್ತಾಳೆ. ಆಗ ಮನೋಹರ್ ನಿಧಿನ ತಪ್ಕೋತಾರೆ. ನನಗೆ ನನ್ನದೇ ಆದ ಕೆಲವು ಸಮಸ್ಯೆಗಳಿವೆ, ಅದನ್ನು ಯಾರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಹಾಗಂತ ಒಬ್ಬನೇ ಅನುಭವಿಸೋಕ್ಕೂ ಆಗಲ್ಲ, ಅದೆಲ್ಲ ನನ್ನ ಕರ್ಮ, ನನ್ನೊಟ್ಟಿಗೆ ಇರಲಿ. ರಚನಾ ಹೇಗಿದ್ದಾಳೆ ಅಂತಾರೆ ಮನೋಹರ್. ಬಿಂದಾಸ್ ಆಗಿದ್ದಾಳೆ, ನಾವೆಲ್ಲ ಅಂದ್ಕೊಂಡ ಹಾಗೆ ಜೀವ ಫುಡ್ ಟ್ರಕ್ ನಡೆಸ್ಕೊಂಡು ಬದುಕೋನು ಅಲ್ಲ, ಗೋಲ್ಡ್ ಕಿಂಗ್ ಜಗದೀಶ್ ಚಂದ್ರ ಅವ್ರ ದೊಡ್ಡ ಮಗ, ಅವರು ಸಾವಿರಾರು ಕೋಟಿ ಓನರು ಅಂತಾಳೆ ನಿಧಿ. ಹೌದೇನಮ್ಮ ಅಂತಾರೆ ಮನೋಹರ್. ಹ್ಞೂ ದೊಡ್ಡಪ್ಪ, ಈಗ ಅಕ್ಕನೂ ಜೀವನೂ ದೊಡ್ಡ ಮನೇಲಿದ್ದಾರೆ ಲಾಯಲ್ ಆಗಿ ಅಂತಾಳೆ ನಿಧಿ. ಅಲ್ಲಿಗೆ ಆ ತಾಯಿ ನನಗೆ ಮೋಸ ಮಾಡಲಿಲ್ಲ, ರಚನಾಗೆ ಒಳ್ಳೆ ದಾರಿನೇ ತೋರಿಸಿದಾಳೆ, ನನಗೆ ಸಂತೋಷ ತಡೆಯೋಕ್ಕಾಗ್ತಿಲ್ಲ, ನನ್ನ ಆಸೆ ಪಟ್ಟ ಹಾಗೆ ರಚನಾ ಬದುಕ್ತಾ ಇದ್ದಾಳೆ. ಒಂದು ನಿಮಿಷ ಇರಮ್ಮ ಬಂದೆ ಅಂತ ಮನೋಹರ್ ಆಚೆ ಹೋಗಿ ಒಂದು ಗುಬ್ಬಚ್ಚಿ ಲೆಟರ್ನ ತಂದು, ರಚನಾ ಚೆನ್ನಾಗಿರಲಿ ಅಂತ ದಿನಾ ಒಂದು ಪತ್ರ ಬರೀತಿದ್ದೆ ದೇವರಿಗೆ, ಈ ಗುಬ್ಬಚ್ಚಿ ರೂಪದಲ್ಲಿ, ಇದನ್ನು ತಗೊಂಡು ಹೋಗಿ ಅವಳಿಗೆ ತಲುಪಿಸ್ತೀಯಾ ಅಂತಾರೆ ಮನೋಹರ್. ನೀವೇ ನಿಮ್ಮ ಕೈಯಾರೆ ಕೊಡ್ಬೋದಲ್ವ ದೊಡ್ಡಪ್ಪ ಅಂತಾಳೆ ನಿಧಿ. ನಾನು ಕೊಟ್ಟರೆ ಅವಳು ತಗೊಳ್ಳೋದಿಲ್ಲಮ್ಮ ಅಂತಾರೆ ಮನೋಹರ್. ನೀವೇ ಹೇಳ್ತಿದ್ದೀರಲ್ಲ ದೊಡ್ಡಪ್ಪ, ಕಾಲ ಎಲ್ಲನೂ ಸರಿ ಮಾಡುತ್ತೆ ಅಂತ, ನಿಮ್ಮ ಅವಳ ರಿಲೇಷನ್ಶಿಪ್ ಇಷ್ಟರಲ್ಲೇ ಬೆಟರ್ ಆಗುತ್ತೆ ನೋಡಿ ಅಂತಾಳೆ ನಿಧಿ. ನಾನು ಅವಳನ್ನು ನೋಡದೇ ಇದ್ದರೂ ಪರವಾಗಿಲ್ಲಮ್ಮ, ಅವಳು ಚೆನ್ನಾಗಿದ್ದರೆ ಅಷ್ಟೇ ಸಾಕು ಅಂತಾರೆ ಮನೋಹರ್. ಅವಳೇನೋ ಚೆನ್ನಾಗೇ ಇದ್ದಾಳೆ ಆದರೆ ಅಂತಾಳೆ ನಿಧಿ. ಈಚೆ ರಾಣ, ಏಯ್ ನನ್ನ ತಮ್ಮನ ಮೇಲೆ ಕೈ ಮಾಡ್ತೀಯೇನೋ ಅಂತ ಮುಂದೆ ಬರ್ತಾನೆ. ನನ್ನ ಮಗಳ ತಂಟೆಗೆ ಬಂದರೆ ಯಾವನಂತನೂ ನೋಡಲ್ಲ, ಗುಂಡಿ ತೆಗೆದು ಗೋರಿ ಕಟ್ತೀನಿ ಅಂತಾನೆ ಜೀವ. ಏಯ್ ಅಂತ ರಾಣ, ಏಯ್ ಅಂತ ಜೀವ ಹೊಡೆದಾಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಆಗ ಮಧ್ಯೆ ಈಶ್ವರ್ಚಂದ್ರ ಬಂದು, ನಿಮ್ಮಿಬ್ಬರಿಗೆ ಕೈ ಮುಗಿತೀನಿ, ನೀವು ಅಣ್ಣ ತಮ್ಮಂದಿರು ಹೀಗೆ ಹೊಡೆದಾಡ್ಕೊಳ್ಬೇಡ್ರು ಪ್ಲೀಸ್, ಸಂಕಟ ಆಗುತ್ತೆ. ಸಂಜೀವ ಅಣ್ಣ ನಿನ್ನ ಈ ಮನೆಗೆ ಕರೆಸಿದ್ದೆ ಹಳಿ ತಪ್ಪಿರೋ ಈ ಮನೆನ ಸರಿ ಮಾಡಬೇಕು ಅಂತ, ನೀನೇ ಹೀಗೆ ತಾಳ್ಮೆ ಕಳ್ಕೊಂಡ್ರೆ ಹೇಗೋ ಮಗನೇ ಅಂತಾರೆ ಈಶ್ವರ್ಚಂದ್ರ. ಚಿಕ್ಕಪ್ಪ ಇವರಿಂದ ಒಂದು ಏಟ್ ಬೀಳುತ್ತೆ, ಯಾಕೆ ಏನು ಅಂತ ನಾನು ಪ್ರಶ್ನೆ ಮಾಡಲ್ಲ, ಸಂತೋಷವಾಗಿ ತಿಂತೀನಿ. ಆದರೆ ಕೃಷ್ಣನ ತಂಟೆಗೆ ಬಂದರೆ ನಾನು ಮನುಷ್ಯ ಅಲ್ಲ, ನರರೂಪದ ರಾಕ್ಷಸ. ಕೈ ಕತ್ತಿ ಸಿಕ್ತು ಅಂದರೆ ಎಷ್ಟು ತಲೆ ಉರುಳುತ್ತೋ ನನಗೆ ಗೊತ್ತಿಲ್ಲ, ಹೇಳಿಬಿಡು ಇವರಿಗೆ ಅಂತಾನೆ ಜೀವ. ಸಂಜೀವ ವಿಲ್ ಓದಿದ ಮೇಲೆ ಇಂಥದ್ದೊಂದು ಭಯಾನಕ ಪರಿಸ್ಥಿತಿ ಬರುತ್ತೆ ಅಂತಾನೆ ಜಗದೀಶ ಒಂದು ಸ್ಟ್ರಾಂಗ್ ಕಂಡೀಷನ್ ಹಾಕಿಟ್ಟಿದ್ದಾನೆ ಅಂತಾರೆ ಭರಣ್. ಇನ್ನೂ ಮುಗ್ದಿಲ್ವಾ ಆ ಯಪ್ಪನ ಕಂಡೀಷನು, ಏನದು ಅಂತಾರೆ ಭಾಮಿನಿ. ಪ್ಲೀಸ್ ಕೂಲ್ ಡೌನ್, ಬನ್ನಿ ಓದ್ತೀನಿ ಅಂತಾರೆ ಭರಣ್. ಎಲ್ಲರೂ ಈಚೆ ಬರ್ತಾರೆ. ಈಚೆ ಪದ್ಮಿನಿ ಬರ್ತಾ ಇರ್ತಾರೆ. ಕೃಷ್ಣನಿಗೆ 18 ವರ್ಷ ತುಂಬೋದ್ರೊಳಗಾಗಿ ಆಕೆ ಜೀವಕ್ಕೆ ಅಪಾಯ ಬಂದರೆ ನನ್ನ ಸಮಸ್ತ ಆಸ್ತಿ ಕಾಮಧೇನು ಟ್ರಸ್ಟ್ಗೆ ಹೋಗತಕ್ಕದ್ದು ಅಂತಾರೆ. ಆಗ ಅದನ್ನು ಪದ್ಮಜ ಕೇಳಿಸ್ಕೋತಾರೆ. ಈಚೆ ನಿಧಿ ಆ ಮನೆಯಲ್ಲಿ ರಾಣಾ ಕಪಿಲ್ ಅಂತ ಜೀವ ಬ್ರದರ್ಸ್ ಇದ್ದಾರೆ, ಅವರಿಬ್ಬರೂ ಸರಿ ಇಲ್ಲ ದೊಡ್ಡಪ್ಪ, ಅವರಿಗೆ ಜೀವನ್ ಕಂಡ್ರೇ ಆಗಲ್ಲ ಅಂತಾರೆ. ಜೀವ ಇದಾನಲ್ಲ, ಇನ್ನೇನು ಭಯ, ಅವನು ನೋಡ್ಕೋತಾನೆ ಬಿಡು, ಏನಮ್ಮ ಚಿಂತೆ ನಿನಗೆ, ಜೀವ ಮೇಲೆ ಭರವಸೆ ಇಲ್ವಾ ಅಂತಾರೆ ಮನೋಹರ್. ನಂಬಿಕೆ ಇದೆ, ಆದರೆ ಅಕ್ಕನ ಮನೆಯವರೆಲ್ಲ ವಜ್ರೇಶ್ವರಿ ದೊಡ್ಡಮ್ಮಗೆ ಮೊದಲೇ ಗೊತ್ತಂತೆ, ಯಾವುದೋ ಫಂಕ್ಷನಲ್ಲಿ ಮೀಟ್ ಆಗಿದ್ವಿ ಅಂತೆಲ್ಲ ಹೇಳ್ತಿದ್ರು, ಬಟ್ ಸ್ಟಿಲ್ ಅಂತ ನಿಧಿ ಹೇಳುವಾಗ ಇಲ್ಲೂ ಅವಳು ಆಟ ಆಡೋಕ್ಕೆ ಶುರು ಮಾಡಿಬಿಟ್ಲಾ ಆ ವಜ್ರೇಶ್ವರಿ ಅಂತಾರೆ ಮನೋಹರ್. ದೊಡ್ಡಪ್ಪ ಕೋಪ ಮಾಡ್ಕೋಬೇಡಿ, ದೊಡ್ಡಮ್ಮ ಈಗ ಮೊದಲಿನ ಥರ ಇಲ್ಲ, ಕಂಪ್ಲೀಟ್ ಚೇಂಜ್ ಆಗಿದ್ದಾರೆ ಅಂತಾಳೆ ನಿಧಿ. ಉಸಿರುವಳ್ಳಿನೂ ಪರಿಸರಕ್ಕೆ ತಕ್ಕಂತೆ ಬಣ್ಣ ಬದಲಾಯಿಸ್ತಾ ಇರುತ್ತೆ, ಅದರ ನಿಜವಾದ ಬಣ್ಣ ಅದಕ್ಕೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾಗಲ್ಲ ಅಂತಾರೆ ಮನೋಹರ್. ದೊಡ್ಡಮ್ಮ ನಿಜವಾಗ್ಲೂ ಬದಲಾಗಿದ್ದಾರೆ, ಜೀವನೇ ಅವರನ್ನು ಕ್ಷಮಿಸಿ ಒಪ್ಕೊಂಡ್ರು ಗೊತ್ತಾ ಅಂತಾಳೆ ನಿಧಿ. ಅವನು ಇವಳು ಬಣ್ಣದ ಮಾತನ್ನ ನಂಬಿಟ್ನ ಸರಿಯಾಗಿ ಅನ್ಭವಿಸ್ತಾನೆ ಅಂತಾರೆ ಮನೋಹರ್. ಆಗ ನಿಧಿಗೆ ಕಾಲ್ ಬರುತ್ತೆ. ಯಾರದಮ್ಮ ಫೋನು ಅಂತಾರೆ ಮನೋಹರ್. ವಜ್ರೇಶ್ವರಿ ದೊಡ್ಡಮ್ಮಂದು ಅಂತಾಳೆ ನಿಧಿ. ಈಚೆ ರಾಣ, ನಮ್ಮ ಅಪ್ಪ ಬದುಕಿದ್ದಾಗಲೂ ನಮ್ಮನ್ನು ಭಿಕ್ಷುಕರ ತರಹ ಟ್ರೀಟ್ ಮಾಡ್ತಿದ್ದ, ಈಗ ಸತ್ತ ಮೇಲೂ ಅದೇ ಟ್ರೀಟ್ಮೆಂಟಾ ನಮಗೆ? 100% ಇದೆಲ್ಲ ನಿಂದೇ ಕ್ರಿಯೇಟಿವಿಟಿ ಕಣೋ. ಅಪ್ಪನ ತಲೆ ಕೆಡಿಸಿ ಮೊದಲು ಬಿಸ್ನೆಸ್ಸಿಂದ ನನಗೆ ಗೇಟ್ ಪಾಸ್ ಕೊಟ್ಟೆ, ಆಮೇಲೆ ನಂದು ಅಂತ ಇದ್ದ ಒಂದೇ ಒಂದು ಲೈಫ್ಗೂ ಕಲ್ಲು ಹಾಕಿದೆ, ಈಗ ಆಸ್ತಿನೂ ಕಿತ್ಕೊಂಡು ಬೀದಿಲಿ ಬಿಟ್ಬಿಟ್ಟಿಯಲ್ಲೋ ನಮ್ಮನ್ನ ಅಂತಾನೆ ರಾಣ. ಇಲ್ಲಿ ಕೇಳಿಸ್ಕೊ, ನನಗೆ ಯಾವ ಆಸ್ತಿನೂ ಬೇಡ, ಎಲ್ಲ ಆಸ್ತಿನೂ ನೀನೇ ಇಟ್ಕೊ ಅಂತಾನೆ ಜೀವ. ಅಪ್ಪ ದೊರೆ ಸಾಕು ಮಾಡು, ನಿನ್ನ ಈ ಒಳ್ಳೆತನದ ವಿಷಯನ ಕುಡೋಕ್ಕಾಗ್ತಿಲ್ಲ ನಮಗೆ. ಅದಕ್ಕೆ ನಾನು ಅಮ್ಮಂಗೆ ಬೇಡ್ಕೊಂಡೆ ಸಂಜೀವನ ಮನೆ ಒಳಗೆ ಸೇರಿಸ್ಬೇಡ ಅಂತ. ಅವನು ಹೆಜ್ಜೆ ಇಟ್ಟಲ್ಲ ಅಂದರೆ ಸಾವು ತಂದುಬಿಡ್ತಾನೆ ಅಂತ ಕೇಳಲೇ ಇಲ್ವಲ್ಲ. ಈ ದೇವಿ ಇವನ ಜೊತೆ ಸೇರಿಕೊಂಡು ಅವ್ರ ತಲೆನ ಕೆಡಿಸ್ಬಿಟ್ಲು, ಮುಗೀತು ನನ್ನ ಜೀವನ ಮುಗೀತು, ಇನ್ನು ನಾನು ಬದುಕಿರೋದೇ ವೇಸ್ಟು ಅಂತಾನೆ ರಾಣ. ಆಗ ಅಲ್ಲೇ ಎಲ್ಲನೂ ಕೇಳಿಸ್ಕೊತಾ ನಿಂತಿದ್ದ ಪದ್ಮಜ ಏ ಅಂತ ಕೂಗ್ತಾರೆ. ಆಗ ಜೀವ ಅಮ್ಮನ ನೋಡ್ತಾನೆ, ಎಲ್ಲರೂ ಅವರನ್ನೇ ನೋಡ್ತಾರೆ, ಪದ್ಮಜನು ಜೀವನ್ನೇ ನೋಡ್ತಾರೆ. ಅಮ್ಮ ಅಂತ ಕರೀತಾನೆ ಜೀವ. ಏಯ್ ಮೋಸ, ಅನ್ಯಾಯ, ಮತ್ತೆ ನನ್ನ ಮಗನಿಗೆ ಮೋಸ, ಏಯ್ ನನ್ನ ಮಗ ರಾಣಂಗೆ ಇನ್ನೆಷ್ಟು ಅನ್ಯಾಯ ಮಾಡ್ತೀಯೋ ಪಾಪಿ ಅಂತ ಅಲ್ಲೇ ಇರೋ ಪಿಲ್ಲೋಯಿಂದ ಜೀವಂಗೆ ಹೊಡಿತಾರೆ ಪದ್ಮಜ. ದೊಡ್ಡಮ್ಮ ಹೇಗೆ ಕೋಣೆಯಿಂದ ಹೊರಗೆ ಬಂದರು, ಕೀ ನನ್ನ ಹತ್ರನೇ ಇದೆಯಲ್ಲ, ಲಾಕ್ ಯಾರು ಓಪನ್ ಮಾಡಿದ್ರು ಅಂತ ದೇವಿ ಯೋಚನೆ ಮಾಡ್ತಾಳೆ. ದೇವಿ ಅಮ್ಮ ಅಂತಾನೆ ಜೀವ. ಅವನ ಬದುಕನ್ನು ಸರ್ವನಾಶ ಮಾಡಿ ಹೋದೆ ನೀನು, ಆದರೆ ಅವನಿನ್ನೂ ಬದುಕಿದ್ದಾನೆ, ಅವನನ್ನು ಮುಗಿಸಿಬಿಡೋಣ ಅಂತ ಬಂದ್ಯಾ ನೀನು ಮತ್ತೆ ಅಂತಾರೆ ಪದ್ಮಜ. ಇಲ್ಲಮ್ಮ ಅಂತಾನೆ ಜೀವ. ಅಮ್ಮ ನೋಡಮ್ಮ, ಅಪ್ಪನ ಯಾಮರ್ಸಿ ಆಸ್ತಿನೆಲ್ಲ ಇವನ ಕಡೆ ಮಾಡ್ಕೊಂಡು ಬಿಟ್ಟಿದ್ದಾನೆ, ನನಗೆ ಬದುಕೋಕೆ ಅಂತ ಏನೂ ದಿಕ್ಕು ಇಲ್ದಂಗೆ ಮಾಡಿಬಿಟ್ಟಿದ್ದಾನಮ್ಮ ಅಂತಾನೆ ರಾಣ. ಪದ್ಮಜ, ಇವ್ರ ಮಾತನ್ನೆಲ್ಲ ಕಿವಿಗೆ ಹಾಕ್ಕೋಬೇಡ ನೀನು. ಜಗದೀಶ 4 ಸಲ ಯೋಚನೆ ಮಾಡಿ ಈ ಬಿಲ್ನ ಬರೆದಿದ್ದಾನೆ, ಇದರಿಂದ ಎಲ್ರಿಗೂ ಒಳ್ಳೆಯದಾಗುತ್ತೆ, ನಷ್ಟ ಆಗಲ್ಲ. ಹಾಗೆ ನೋಡಿದರೆ ಇದಕ್ಕೂ ಸಂಜೀವನಿಗೂ ಯಾವುದೇ ಸಂಬಂಧ ಇಲ್ಲ. ಅವರಪ್ಪ ವಿಲ್ ಮಾಡಿಟ್ಟಿದ್ದ ಅನ್ನೋ ವಿಷಯ ಜಗದೀಶ ಸಾಯೋಕ್ಕೂ ಮುಂಚೆ ಸಂಜೀವನಿಗೆ ಗೊತ್ತೇ ಇರಲಿಲ್ಲ ಅಂತಾರೆ ಭರಣ್. ಈಚೆ ಮನೋಹರ್, ನೀನು ನನ್ನ ನೋಡೋಕೆ ಬರೋ ವಿಷಯನ ವಜ್ರೇಶ್ವರಿಗೆ ಹೇಳಿ ಬಂದಿದ್ಯಾ ಅಂತಾರೆ. ಇಲ್ಲ, ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದೆ ಅಂತಾಳೆ ನಿಧಿ. ಹಾಗೆ ಮಾತಾಡು ಅಂತಾರೆ ಮನೋಹರ್. ಹಲೋ ಅಂತಾಳೆ ನಿಧಿ. ಆಗ ಆರತಿ ಹಲೋ ನಿಧಿ ಅಂತಾರೆ. ಅಮ್ಮ ನೀನಾ ಅಂತಾಳೆ ನಿಧಿ. ಅಕ್ಕ ಮಾತಾಡಬೇಕಂತೆ ಅಂತ ವಜ್ರೇಶ್ವರಿಗೆ ಫೋನ್ ಕೊಡ್ತಾಳೆ ಆರತಿ. ನಿಧಿ, ನೀನೀಗ ಮನೋಹರ್ ಜೊತೆ ಇದೆಯಲ್ವಾ, ಫೋನ್ ಕೊಡು ಅವನಿಗೆ, ನಾನು ಮಾತಾಡಬೇಕು ಅಂತಾಳೆ ವಜ್ರೇಶ್ವರಿ. ಆಗ ಶಾಕ್ನಿಂದ ವಿಧಿ ನೋಡ್ತಾಳೆ. ಈಚೆ ಪದ್ಮಜ ಜೀವ ಕೆನ್ನೆಗೆ ಬಾರಿಸ್ತಾ, ನೀನು ಸಾಯಬೇಕು ಕಣೋ, ನೀನು ಸಾಯಬೇಕು, ಇನ್ನು ಎಷ್ಟು ಜನರನ್ನು ಸಾಯಿಸಬೇಕು ಅಂತ ಇದೆಯಾ, ಮನುಷ್ಯ ರೂಪದ ರಾಕ್ಷಸ ಕಣೋ ನಿನ್ನಂಥವ್ರು ಬದುಕಿರಬಾರ್ದು, ಚಿಕ್ಕನಿಂದಲೇ ನಿನ್ನ ವಿಷಯ ಗೊತ್ತಾಗಿದ್ದರೆ ನಿನ್ನ ಕತ್ತು ಹಿಡ್ದು ಸಾಯಿಸ್ತಿದ್ದೆ, ಇನ್ನೊಬ್ಬರಿಗೆ ನೋವು ಕೊಟ್ಟು ಬದುಕೋದಕ್ಕಿಂತ ಎಲ್ಲಾದರೂ ಹೋಗಿ ಸಾಯಿ ಅಂತ ಏನೋ ಕೊನೆಗೆ ಕೈಗೆ ಸಿಕ್ಕಿದ್ದನ್ನು ಅವ್ರ ಹಣೆಗೆ ಬಿಸಾಕ್ತಾರೆ. ದೇವಿ ಕನಕಾಂಬರಿ ಅವರನ್ನು ಎಳ್ಕೊಂಡು ಹೋಗ್ತಾರೆ. ಪಾಪಿ ಸಾಯು ನೀನು ಸಾಯು ಅಂತ ಹೋಗ್ತಾರೆ ಪದ್ಮಜ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.